ಜೀವನಯಾನದಲ್ಲಿ ಕೆಲವರು ಮಾತ್ರ ತಮ್ಮ ನಿಷ್ಠೆ, ಶಿಸ್ತಿನಿಂದ, ಸಾಧುತನದಿಂದ ಮಿಂಚುತ್ತಾರೆ. ಅಂಥವೇ ನಮ್ಮ ಶ್ರೀ ಮೀರ್ ಅಹ್ಮದ್ ಅಬ್ಬಾಸ್. ಇವತ್ತು ನಾವು ಅವರ ನಿವೃತ್ತಿಯನ್ನು ಆಚರಿಸುತ್ತಿಲ್ಲ, ಒಂದು ಪವಿತ್ರ ವಾರಸತ್ವವನ್ನು ಗೌರವಿಸುತ್ತಿದ್ದೇವೆ. ಇಂದಿಗೆ 38 ವರ್ಷಗಳ ಹಿಂದೆ ತಮ್ಮ ಸೇವೆಯ ಸಂಕಲ್ಪದೊಂದಿಗೆ ಅವರು ಕರ್ನಾಟಕ ವಕ್ಫ್ ಮಂಡಳಿಗೆ SDA ಆಗಿ ಸೇರಿದರು. ಹಂತ ಹಂತವಾಗಿ ಪ್ರಗತಿಯ ಹೆಜ್ಜೆ ಇಟ್ಟರು. ಹುದ್ದೆಗಳು ಬದಲಾದರೂ ಅವರ ಸರಳತೆ ಯಾವತ್ತೂ ಬದಲಾಗಲಿಲ್ಲ. ಅವರು ಕೊನೆಗೆ ಮ್ಯಾನೇಜರ್, ಅಕೌಂಟ್ಸ್ ಸೂಪರಿಂಟೆಂಡೆಂಟ್ ಸ್ಥಾನವನ್ನು ಶ್ರದ್ಧೆಯಿಂದ ಜಗತ್ತಿದವರು. ಬೆಂಗಳೂರು ನಗರ, ಉಡುಪಿ, ದಕ್ಷಿಣ ಕನ್ನಡ ಇವುಗಳಲ್ಲಿ ವಕ್ಫ್ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ ಅವರು ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಯಶಸ್ವಿಯಾಗಿ ನಿಭಾಯಿಸಿದರು. ಎಲ್ಲೆಂದರಲ್ಲಿ ಅವರು ಆಸ್ಥೆಯ ಪ್ರತೀಕವಾಗಿದ್ದರು. ಸಹೋದ್ಯೋಗಿಗಳಿಗೆ ಅವರು ಯಾವತ್ತೂ ಪರಿಹಾರ ನೀಡುವ ವ್ಯಕ್ತಿ, ಶಾಂತಿಯುತ ಮಾತುಗಳ ಒಡೆಯ. ಫೈಲ್ಗಳ ಮಧ್ಯೆ ಆಗಲಿ ಅಥವಾ ಜನರ ಸಮಸ್ಯೆಗಳ ನಡುವೆ ಅವರು ಸದಾ ಶಾಂತಿ ಮತ್ತು ನೈತಿಕತೆಯೊಂದಿಗೆ ತೀರ್ಮಾನ ಮಾಡಿದರು. ಇಂದು ಅವರು 60ನೇ ವಯಸ್ಸಿನಲ್ಲಿ ತಮ್ಮ ಸೇವಾ ಅಧ್ಯಾಯಕ್ಕೆ ಮೃದು ವಿರಾಮ ನೀಡಿದ್ದಾರೆ. ಆದರೆ ಅವರು ಬಿಟ್ಟು ಹೋಗಿರುವುದು ಕೇವಲ ಗಾಜಿನ ಕಪ್ಗಳು ಅಲ್ಲ, ಸ್ನೇಹ, ಮಾರ್ಗದರ್ಶನ, ನೆನಪುಗಳ. ಅವರ ನಿವೃತ್ತಿ ಸಮಾರಂಭ ದೊಡ್ಡ ರಣಸ್ಮರಣೆಯಂತಿತ್ತು. ಎಲ್ಲೆಡೆಯಿಂದ ಸಿಬ್ಬಂದಿ ಸೇರಿ ಮನದಾಳದಿಂದ ಗೌರವ ಸಲ್ಲಿಸಿದರು. ಪುಷ್ಪಗುಚ್ಛಗಳು, ಮಾಲೆಗಳು, ಶಾಲುಗಳು, ಉಡುಗೊರೆಗಳು ಇವೆಲ್ಲವೂ ಅವರ ಸೇವೆಗೆ ನೀಡಲಾದ ಪ್ರೀತಿಯ ಸಂಕೇತ. ಫೋಟೋಗಳು ತೆಗೆಯಲಾಯಿತು, ನಗು ಹಂಚಲಾಯಿತು, ಆಶೀರ್ವಾದದ ಬೆಳಕು ಹರಡಿತು. ಅವನ ನಿಲ್ಲುವಿಕೆ ಸದಾ ನೆನಪಾಗುವಂತೆ ಮಾಡಿತು. ಆತನು ಸಹೋದ್ಯೋಗಿಗಳ ನಡುವೆ ನಿಂತು ಸಂತೋಷದಿಂದ, ಗೌರವದಿಂದ ಆ ಕ್ಷಣವನ್ನು ಅನುಭವಿಸಿದರು. ಉದ್ಯೋಗಗಳು ಬರುತ್ತವೆ, ಹೋಗುತ್ತವೆ, ಆದರೆ ಕೆಲವರು ಮಾತ್ರ ವಿಶ್ವಾಸ ಮತ್ತು ನಿಷ್ಠೆಯ ಜಾಡು ಬಿಟ್ಟು ಹೋಗುತ್ತಾರೆ. ಕರ್ನಾಟಕ ವಕ್ಫ್ ಮಂಡಳಿ ಶ್ರೀ ಮೀರ್ ಅಹ್ಮದ್ ಅಬ್ಬಾಸ್ ಅವರ ಸೇವೆಗೆ. ಅವರ ನಿವೃತ್ತಿ ಒಂದು ಮುಕ್ತಾಯವಾಗಿರಬಹುದು, ಆದರೆ ಅದು ಒಂದು ಹೊಸ ಯಾತ್ರೆಯ ಪ್ರಾರಂಭವೂ ಹೌದು. ಶಾಂತಿ, ಕುಟುಂಬದ ಹಸಿವಾಗಿರುವ ಕ್ಷಣಗಳ ನವ ಅಧ್ಯಾಯ. ಶ್ರೀ ಅಬ್ಬಾಸ್ರವರಿಗೆ ನಿಮ್ಮ ಶಿಸ್ತಿನಿಂದ, ಮಾನವೀಯತೆಯಿಂದ, ಮೌನ ಮಾದರಿಯಿಂದ ಇತರರಿಗೆ ಪ್ರೇರಣೆಯಾದಿರಿ. ನಿಮ್ಮ ಧ್ವನಿ, ನಿಮ್ಮ ಅಸ್ತಿತ್ವ ನಾವೆಲ್ಲರ ನೆನಪಲ್ಲಿ ಇರುತ್ತದೆ. ನೀವು ಒಮ್ಮೆ ಮಾರ್ಗದರ್ಶಿ, ಯಾವಾಗಲೂ ಪ್ರೇರಣಾ ದೀಪ. ನೌಕರಿಗಳು ಬದಲಾಗುತ್ತಾರೆ, ಆದರೆ ಒಬ್ಬ ವ್ಯಕ್ತಿಯು ನಂಬಿಕೆಗೆ ಪಾತ್ರನಾಗಿ ಆಡಳಿತದ ದಾರಿದೀಪನಾಗಿ ಉಳಿಯುವುದು ಅಪರೂಪ. ಕರ್ನಾಟಕ ವಕ್ಫ್ ಮಂಡಳಿ ಶ್ರೀ ಮೀರ್ ಅಹ್ಮದ್ ಅಬ್ಬಾಸ್ ಅವರ ಸೇವೆಗೆ ಗೌರವ ವಂದನೆ ಸಲ್ಲಿಸುತ್ತಿದೆ. ಇವರು ನಿವೃತ್ತಿಯಾಗುತ್ತಿರುವುದು ಕೆಲಸದ ಅಂತ್ಯವಷ್ಟೇ ಅಲ್ಲ, ಅದು ಹೊಸ ಶಾಂತಿಯುತ ಅಧ್ಯಾಯದ ಪ್ರಾರಂಭ. ಆರಾಮ, ಆರೋಗ್ಯ ಮತ್ತು ಕುಟುಂಬದೊಂದಿಗೆ ಕಾಲ ಕಳೆಯೋ ಹೊಸ ಅಧ್ಯಾಯಕ್ಕೆ ನಮ್ಮ ಹಾರ್ದಿಕ ಶುಭಾಶಯಗಳು.